ನಮಸ್ಕಾರ ಸ್ನೇಹಿತರೆ, ತಮಸೋಮಾ ಜ್ಯೋತಿರ್ಗಮಯ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಈ ದಿನ ನಾನು ನಿಮಗೆ ಒಂದು ವಿಸ್ಮಯಕಾರಿಯಾದ ವ್ರತವನ್ನು ಹೇಳ್ತೀನಿ. ಈ ವ್ರತ ಎಷ್ಟು ವಿಸ್ಮಯಕಾರಿನೋ, ಎಷ್ಟು ಫಲದಾಯಕನೋ ಅಷ್ಟೇ ಸರಳ ಮತ್ತು ಸುಲಭವಾದ ವ್ರತ. ಇದು ಶ್ರೀ ಸಾಯಿಬಾಬಾ ಅವರ 9 ಗುರುವಾರಗಳ ವ್ರತ. ಈ ವ್ರತದ ನಿಯಮಗಳೇನು ಅಂತ ತಿಳ್ಕೊಳ್ಳೋಣ. ಈ ವ್ರತವನ್ನು ಯಾವ ವಯಸ್ಸಿನ ಸ್ತ್ರೀ ಅಥವಾ ಪುರುಷರಾಗಲಿ ಆಚರಣೆ ಮಾಡ್ಬೋದು. ಈ ವ್ರತಕ್ಕೆ ಅವರವರ ಭಕ್ತಿ ಮತ್ತು ಶ್ರದ್ಧೆಗೆ ಅನುಗುಣವಾಗಿ ಅಪಾರ ಫಲಗಳಿವೆ. ಮತ್ತು ಈ ವ್ರತವನ್ನು ಯಾವುದೇ ಗುರುವಾರ ಪ್ರಾರಂಭ ಮಾಡ್ಬೋದು. ಭಕ್ತರು ಅವ್ರ ಮನಸ್ಸಿನಲ್ಲಿರೋದನ್ನೆಲ್ಲ ಬೇಡಿಕೊಂಡು ಬಾಬಾ ಮುಂದೆ ಹೇಳಿಕೊಂಡು ವ್ರತವನ್ನು ಶುರು ಮಾಡಬಹುದು. ಗುರುಗಳು ತಪ್ಪದೆ ಅವ್ರ ಕೃಪೆನ ದಯಪಾಲಿಸ್ತಾರೆ. ಈ ವ್ರತವನ್ನು ಬೆಳಗ್ಗೆ ಅಥವಾ ಸಂಜೆ ಕೂಡ ಆಚರಣೆ ಮಾಡ್ಬೋದು. ಬೆಳಗ್ಗೆ ಕೆಲಸಕ್ಕೆ ಹೋಗೋರು ಬಹಳ ತೊಂದರೆ ಆಗುತ್ತೆ, ಸಮಯದ ಅಭಾವ ಅನ್ನೋರೆಲ್ಲನೂ ಸಂಜೆ ಕೂಡ ಆಚರಣೆ ಮಾಡ್ಬೋದು. ಹಾಗೆಯೇ ಈ ವ್ರತವನ್ನು 9 ಗುರುವಾರಗಳು ಆಚರಣೆ ಮಾಡಬೇಕು. ಯಾವುದೇ ಒಂದು ವಾರ, ಈಗ ಹೆಣ್ಣು ಮಕ್ಕಳಿಗೆ ಒಂದೊಂದು ವಾರ ತೊಂದರೆ ಆಗ್ಬೋದು, ವ್ರತ ಆಚರಣೆ ಮಾಡೋಕ್ಕಾಗದೇ ಇರಬಹುದು. ಆಗ ಆ ಒಂದು ವಾರ ಆಚರಣೆ ಮಾಡೋಕ್ಕಾಗದೆ ಹೋದರೆ ಅವರ ಪರವಾಗಿ ಮನೇಲಿರೋ ಬೇರೆ ಯಾವ ಸ್ತ್ರೀ ಆಗಲಿ ಅಥವಾ ಬೇರೆ ಯಾರ ಪುರುಷರಾದರೂ ಸಹ ವ್ರತವನ್ನು ಆಚರಣೆ ಮಾಡಬಹುದು. ಹಾಗಾಗಲಿಲ್ಲ ಅನ್ನೋ ಪಕ್ಷದಲ್ಲಿ ಪರವಾಗಿಲ್ಲ, ಆ ಒಂದು ವಾರ ಬಿಟ್ಟು ಮುಂದಿನ ಗುರುವಾರ ಆ ವ್ರತವನ್ನು ಮುಂದುವರಿಸ್ಕೊಂಡು ಹೋಗಬಹುದು. ಹಾಗೆಯೇ ಈ ವ್ರತಕ್ಕೆ ಶುದ್ಧವಾದ ಒಂದು ಪೀಠ, ಅಂದರೆ ಮಣೆ ಅಂತ ಏನು ಹೇಳ್ತೀವಿ, ಅದರಲ್ಲಿ ಹಳದಿ ಬಣ್ಣದ ಒಂದು ವಸ್ತ್ರವನ್ನು, ಒಂದು ಬಟ್ಟೆಯನ್ನು ಹಾಸಿ ಬಾಬಾ ಅವರ ಭಾವಚಿತ್ರ ಇಡಬೇಕು. ಭಾವಚಿತ್ರ ಅಂದರೆ ಫೋಟೋ ಅಥವಾ ಬಾಬಾ ಅವರ ವಿಗ್ರಹ ಯಾವುದಿದ್ರೂ ನಡೆಯುತ್ತೆ. ಇದು ಇಷ್ಟೇ ದೊಡ್ಡದಾಗಿರಬೇಕು ಚಿಕ್ಕದಾಗಿರಬೇಕು ಅನ್ನೋ ನಿಯಮ ಏನಿಲ್ಲ. ನಮ್ಮ ಮನೆಯಲ್ಲಿ ಯಾವುದಿರುತ್ತೋ ಅದನ್ನೇ ಇಟ್ಟು ನಾವು ಪೂಜೆ ಮಾಡಬಹುದು. ಆ ಭಾವಚಿತ್ರಕ್ಕೆ ಅಥವಾ ವಿಗ್ರಹಕ್ಕೆ ನಮ್ಮ ಕೈಲಾದಷ್ಟು ಹೂವು, ಧೂಪ, ದೀಪ, ಶ್ರೀಗಂಧ, ಅರಿಶಿನ, ಕುಂಕುಮ ಎಲ್ಲ ಹಚ್ಚಿ ಅಲಂಕಾರ ಮಾಡಬೇಕು. ಇಷ್ಟಿಷ್ಟೇ ಇರಬೇಕು, ಹೆಚ್ಚಿಗೆನೇ ಮಾಡಬೇಕು ಅನ್ನೋ ನಿಯಮ ಏನಿಲ್ಲ. ನಮ್ಮ ಕೈಲಾದಷ್ಟು ಅದಕ್ಕೆ ನಾವು ಪೂಜೆ ಮಾಡ್ಬೋದು. ಹಾಗೆ ಈ ವ್ರತವನ್ನು ಯಾವ ಊರಿನಲ್ಲಿದ್ದರೂ ಕೂಡ ಆಚರಣೆ ಮಾಡ್ಬೋದು. ಒಂದು ಪಕ್ಷ ನಾವು ನಮ್ಮಲ್ಲಿ ಇರಲಿಲ್ಲ, ಆ ವಾರ ಆ ಗುರುವಾರ ಬೇರೆ ಊರಿಗೆ ಹೋಗಿದ್ವಿ ಅಂದರೂ ಕೂಡ ಆಚರಣೆ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಸಾಧ್ಯವಾದವರು ದೇವಸ್ಥಾನಕ್ಕೆ ಹೋಗಬಹುದು, ಇಲ್ಲಾಂದರೆ ಮನೇಲಿರೋ ಭಾವಚಿತ್ರಕ್ಕೆ ಅಥವಾ ಜೊತೆಗೆ ಇರೋ ಭಾವಚಿತ್ರಕ್ಕೆ ಯಾವ್ದಾದ್ರು ಫೋಟೋ, ವಿಗ್ರಹ ಏನಿರುತ್ತೋ ಅದನ್ನೇ ಇಟ್ಕೊಂಡು ನಾವು ಪೂಜೆ ಮಾಡಬಹುದು. ಹಾಗೆ ಈ ವ್ರತದ ವೇಳೆಯಲ್ಲಿ ಒಂದು ಹೊತ್ತು ಆಹಾರ ಮಾತ್ರನೇ ಸ್ವೀಕಾರ ಮಾಡಬೇಕು. ಯಾರಿಗಾದರೂ ಸಾಧ್ಯವಾಗದೇ ಇರೋರು, ಅಶಕ್ತರು ಅಥವಾ ಸ್ವಲ್ಪ ಏನಾದರೂ ಆರೋಗ್ಯದಲ್ಲಿ ಸಮಸ್ಯೆ ಇದ್ದು ಉಪವಾಸ ಇರೋಕ್ಕಾಗಲ್ಲ ಅನ್ನೋರು ಮಿಕ್ಕಿದ 2 ಹೊತ್ತು ಯಾವುದೇ ರೀತಿ ಹಣ್ಣನ್ನು ಸೇವನೆ ಮಾಡಬಹುದು.
ಈ 9 ಗುರುವಾರಗಳ ವ್ರತವನ್ನು ಶ್ರದ್ಧೆ ಭಕ್ತಿಯಿಂದ ಆಚರಣೆ ಮಾಡಿ ಕೊನೆ ಗುರುವಾರ ಅಂದರೆ 9ನೇ ಗುರುವಾರ ಅವರವರ ಶಕ್ತಿಗೆ ಅನುಸಾರವಾಗಿ ಅವರ ಕೈಯಲ್ಲಿ ಎಷ್ಟು ಮಟ್ಟಿಗೆ ಆಗುತ್ತೋ ಅಷ್ಟು ಮಟ್ಟಿಗೆ ಒಂದು 5 ಜನ ಬಡವರಿಗೆ ಅನ್ನದಾನ ಮಾಡಬೇಕು. ಅಂದರೆ ಅವ್ರಿಗೇನು ಹಬ್ಬದ ಊಟನೇ ಹಾಕಬೇಕು ಅಂತೇನಿಲ್ಲ, ಒಂದು 5 ಜನ ಬಡವರಿಗೆ ನಮ್ಮ ಕೈಲಾದಷ್ಟು ಅವ್ರ ಊಟಕ್ಕೆ ಸಹಾಯ ಮಾಡಿದ್ರೆ ಸಾಕು. ಹಾಗೆ 9 ಗುರುವಾರ ವ್ರತವನ್ನು ಮುಗಿಸಿ ಸಾಯಿ ವ್ರತ ಈ ಪುಸ್ತಕ ಕೂಡ ಸಿಗತ್ತೆ. ಅದನ್ನು ಒಂದು 5 ಜನಕ್ಕೆ ಅಥವಾ 11 ಜನಕ್ಕೆ ಅಥವಾ ಸಾಧ್ಯವಾದರೆ 21 ಜನಕ್ಕೆ, 21 ಜನ ಸಾಯಿ ಭಕ್ತರಿಗೆ ದಾನ ಮಾಡಿದ್ರೆ ಎಲ್ಲ ಸಂಕಷ್ಟ ದೂರ ಆಗುತ್ತೆ. ನಾವು ಯಾವ ಕಾರಣಕ್ಕೆ ಏನನ್ನು ಬೇಡಿಕೊಂಡು ವ್ರತ ಮಾಡ್ತೀವೋ ಅದು ಸಫಲ ಆಗುತ್ತೆ. ಈಗ ನಾವು ವ್ರತದ ನಿಯಮಗಳನ್ನ ತಿಳ್ಕೊಂಡಿದ್ದಾಯಿತು. ವ್ರತವನ್ನು ಹೇಗೆ ಮಾಡೋದು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಮೊದಲು ಎಲ್ಲರಿಗೂ ತಿಳಿದಿರೋಂತೆ ಗಣೇಶನ ಪ್ರಾರ್ಥನೆ ಮಾಡಬೇಕು. ಸೊ ವಿನಾಯಕನ ಪ್ರಾರ್ಥನೆ: ಸುಮುಖೈಶ್ಚ ಏಕದಂತಶ್ಚ ಕಪಿಲೋ ಗಜಕರ್ಣಃ ಲಂಬೋದರಶ್ವ ವಿಕಟೋ ವಿಘ್ನರಾಜೋ ಗಣಾಧಿಪಃ ಧೂಮಕೇತರ್ಗಣಾಧ್ಯಕ್ಷಃ ಪಾಲಚಂದ್ರೋ ಗಜಾನನಃ ವಕ್ರತುಂಡಃ ಶೂರ್ಪಕರ್ಣೋ ಹೇರಂಬೋ ಸ್ಕಂದಪೂರ್ವಜಃ. ಷೋಡಶೈತಾನಿ ನಾಮಾನಿ ಯಃ ಪಠೇತ್ ಶೃಣುಯಾದಾದಿ ವಿದ್ಯಾರಂಭೆ ವಿವಾಹೇ ಚ ಪ್ರವೇಶೇ ನಿರ್ಗಮೇ ತಥಾ ಸಂಗ್ರಾಮೇ ಸರ್ವಕಾರ್ಯೇಷು ವಿಘ್ನಸ್ತಸ್ಯ ನ ಜಾಯತೆ ಅಭೀಪ್ಸಿತಾರ್ಥ ಸಿದ್ಧ್ಯರ್ಥಂ ಪೂಜಿತೋ ಯಃ ಸುರೈರಪಿ ಸರ್ವವಿಘ್ನಚ್ಛಿದೇ ತಸ್ಮೈ ಗಣಾಧಿಪತಯೇ ನಮಃ. ಹೀಗೆ ನಾವು ವಿಘ್ನೇಶ್ವರನಿಗೆ ಅರಿಶಿನ, ಕುಂಕುಮ, ಹೂವು ಇಟ್ಟು ಪೂಜೆ ಮಾಡಿ ನಂತರ ಶಿವಧ್ಯಾನ ಮಾಡಬೇಕು. ಓಂಕಾರ ಮಂತ್ರ ಸಂಯುಕ್ತ ನಿತ್ಯಂ ಧ್ಯಾಯಂತಿ ಯೋಗಿನಃ ಕಾಮದಂ ಮೋಕ್ಷದಂಚೈವ ಓಂಕಾರಾಯ ನಮೋ ನಮಃ. ನಮಸ್ತೆ ದೇವದೇವೇಶ ನಮಸ್ತೆ ಪರಮೇಶ್ವರ ನಮಸ್ತೆ ವೃಷಭಾರೂಢ ನಕಾರಾಯ ನಮೋ ನಮಃ. ಮಹಾದೇವಂ ಮಹಾತ್ಮಾನಾಂ ಮಹಾಪಾತಕನಾಶನಂ ಶಿವಮೇಕಂ ಪರಂ ವಂದೇ ಶಿಖರಾಯ ನಮೋ ನಮಃ. ವಾಹನಂ ವೃಷಭೋ ಯಸ್ಯ ವಾಸುಕಿ ಕಂಠಭೂಷಣಂ ವಾಮೇ ಶಕ್ತಿಧರಂ ವಂದೇ ವಕಾರಾಯ ನಮೋ ನಮಃ. ಯತ್ರ ಕುತ್ರ ಸ್ಥಿತಂ ದೇವಂ ಸರ್ವವ್ಯಾಪಿ ಮಹೇಶ್ವರಂ ಯಲ್ಲಿಂಗರಿ ಪೂಜೆಯೇ ನಿತ್ಯ ಯಕಾರಾಯ ನಮೋ ನಮಃ. ಹೀಗೆ ಶಿವನ ಧ್ಯಾನ ಮಾಡಿ ಮುಂದೆ ಮಹಾಲಕ್ಷ್ಮಿಯನ್ನು ಪ್ರಾರ್ಥನೆ ಮಾಡಬೇಕು. ನಮಸ್ತೇಸ್ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ನಮಸ್ತೆ ಗರುಡಾರೂಢೆ ಕೋಲಾಸುರ ಭಯಂಕರಿ ಸರ್ವಪಾಪಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಸರ್ವಜ್ಞೆ ಸರ್ವವರದೆ ದುಷ್ಟ ಭಯಂಕರಿ ಸರ್ವದುಃಖ ಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಸಿದ್ಧಿಬುದ್ಧಿ ಪ್ರದೇ ದೇವಿ ಭುಕ್ತಿಮುಕ್ತಿ ಪ್ರದಾಯಿನಿ ಮಂತ್ರಮೂರ್ತೆ ಸದಾ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಮಹಾಪಾಪ ಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಪದ್ಮಾಸನ ಸ್ಥಿತೇ ದೇವಿ ಪರಬ್ರಹ್ಮ ಸ್ವರೂಪಿಣೆ ಶ್ವೇತಾಂಬರಧರೇ ದೇವಿ ನಾನಾಲಂಕಾರ ಭೂಷಿತೆ ಜಗತ್ಸ್ಥಿತೆ ಜಗನ್ಮಾತೆ ಮಹಾಲಕ್ಷ್ಮೀ ನಮೋಸ್ತುತೆ. ಮಹಾಲಕ್ಷ್ಮಿಯ ಪ್ರಾರ್ಥನೆಯ ನಂತರ ಸಾಯಿಬಾಬಾರವರ ಅಷ್ಟೋತ್ತರ ಶತನಾಮಾವಳಿಯನ್ನು ಹೇಳಬೇಕು. ಓಂ ಶ್ರೀ ಸಾಯಿನಾಥಾಯ ನಮಃ. ಓಂ ಲಕ್ಷ್ಮೀನಾರಾಯಣಾಯ ನಮಃ. ಓಂ ಶ್ರೀ ಕೃಷ್ಣರಾಮ ಶಿವ ಮಾರುತ್ಯಾದಿರೂಪಾಯ ನಮಃ. ಓಂ ಶೇಷಶಾಯಿನೇ ನಮಃ. ಓಂ ಗೋದಾವರಿ ತಟ ಶಿರಡಿವಾಸಿನೇ ನಮಃ. ಓಂ ಭಕ್ತಹೃದಾಲಯಾಯ ನಮಃ. ಓಂ ಸರ್ವಹೃನ್ನಿಲಯಾಯ ನಮಃ. ಓಂ ಭೂತವಾಸಾಯ ನಮಃ. ಓಂ ಭೂತಭವಿಷ್ಯದ್ಭಾವವರ್ಜಿತಾಯ ನಮಃ. ಓಂ ಕಾಲಾತೀತಾಯ ನಮಃ. ಓಂ ಕಾಲಾಯ ನಮಃ. ಓಂ ಕಾಲಾಕಾಲಾಯ ನಮಃ. ಓಂ ಕಾಲದರ್ಪದಮನಾಯ ನಮಃ. ಓಂ ಮೃತ್ಯುಂಜಯಾಯ ನಮಃ. ಓಂ ಅಮರ್ತ್ಯಾಯ ನಮಃ. ಓಂ ಮರ್ತ್ಯಾಭಯಪ್ರದಾಯ ನಮಃ. ಓಂ ಜೀವಾಧಾರಾಯ ನಮಃ. ಓಂ ಸರ್ವಾಧಾರಾಯ ನಮಃ. ಓಂ ಭಕ್ತಾವನ ಸಮರ್ಥಾಯ ನಮಃ. ಓಂ ಭಕ್ತಾವನ ಪ್ರತಿಜ್ಞಾಯ ನಮಃ. ಓಂ ಅನ್ನವಸ್ತ್ರದಾಯ ನಮಃ. ಓಂ ಆರೋಗ್ಯಕ್ಷೇಮದಾಯ ನಮಃ. ಓಂ ಧನಮಾಂಗಲ್ಯಪ್ರದಾಯ ನಮಃ. ಓಂ ಬುದ್ಧಿಸಿದ್ಧಿಪ್ರದಾಯ ನಮಃ. ಓಂ ಪುತ್ರಮಿತ್ರಕಲತ್ರ ಬಂಧುದಾಯ ನಮಃ. ಓಂ ಯೋಗಕ್ಷೇಮವಹಾಯ ನಮಃ. ಓಂ ಆಪದ್ಬಾಂಧವಾಯ ನಮಃ. ಓಂ ಮಾರ್ಗಬಂಧುವೇ ನಮಃ. ಓಂ ಭುಕ್ತಿಮುಕ್ತಿ ಸ್ವರ್ಗಾಪವರ್ಗದಾಯ ನಮಃ. ಓಂ ಪ್ರೀತಿವರ್ಧನಾಯ ನಮಃ. ಓಂ ಅಂತರ್ಯಾಮಿಣೇ ನಮಃ. ಓಂ ಸಚ್ಚಿದಾತ್ಮನೇ ನಮಃ. ಓಂ ನಿತ್ಯಾನಂದಾಯ ನಮಃ. ಓಂ ಪರಮಸುಖದಾಯ ನಮಃ. ಓಂ ಪರಮೇಶ್ವರಾಯ ನಮಃ. ಓಂ ಪರಬ್ರಹ್ಮಣೇ ನಮಃ. ಓಂ ಪರಮಾತ್ಮನೇ ನಮಃ. ಓಂ ಜ್ಞಾನಸ್ವರೂಪಿಣೇ ನಮಃ. ಓಂ ಜಗತಃ ಪಿತ್ರೇ ನಮಃ. ಓಂ ಭಕ್ತಾನಾಂ ಮಾತೃದಾತೃ ಪಿತಾಮಹಾಯ ನಮಃ. ಓಂ ಭಕ್ತಾಭಯಪ್ರದಾಯ ನಮಃ. ಓಂ ಭಕ್ತಪರಾಧೀನಾಯ ನಮಃ. ಓಂ ಭಕ್ತಾನುಗ್ರಹಕಾತರಾಯ ನಮಃ. ಓಂ ಶರಣಾಗತವತ್ಸಲಾಯ ನಮಃ. ಓಂ ಭಕ್ತಿಶಕ್ತಿಪ್ರದಾಯ ನಮಃ. ಓಂ ಜ್ಞಾನವೈರಾಗ್ಯಪ್ರದಾಯ ನಮಃ. ಓಂ ಪ್ರೇಮಪ್ರದಾಯ ನಮಃ. ಓಂ ಸಂಶಯ ಹೃದಯ ದೌರ್ಬಲ್ಯ ಪಾಪಕರ್ಮ ವಾಸನಾಕ್ಷಾಯಕರಾಯ ನಮಃ. ಓಂ ಹೃದಯಗ್ರಂಥಿಭೇದಕಾಯ ನಮಃ. ಓಂ ಕರ್ಮಧ್ವಂಸಿನೇ ನಮಃ. ಓಂ ಶುದ್ಧಸತ್ವಸ್ಥಿತಾಯ ನಮಃ. ಓಂ ಗುಣಾತೀತಗುಣಾತ್ಮನೇ ನಮಃ. ಓಂ ಅನಂತಕಲ್ಯಾಣಗುಣಾಯ ನಮಃ. ಓಂ ಅಮಿತಪರಾಕ್ರಮಾಯ ನಮಃ.
ಓಂ ಜೈನೇ ನಮಃ. ಓಂ ದುರ್ದಾಶಕ್ಷೋಭ್ಯಾಯ ನಮಃ. ಓಂ ಅಪರಾಜಿತಾಯ ನಮಃ. ಓಂ ತ್ರಿಲೋಕೇಶ ವಿಘಾತಗತಯೇ ನಮಃ. ಓಂ ಅಶಕ್ಯರಹಿತಾಯ ನಮಃ. ಓಂ ಸರ್ವಶಕ್ತಿಮೂರ್ತಯೇ ನಮಃ. ಓಂ ಸುರೂಪಸುಂದರಾಯ ನಮಃ. ಓಂ ಸುಲೋಚನಾಯ ನಮಃ. ಓಂ ಬಹುರೂಪವಿಶ್ವಮೂರ್ತಯೇ ನಮಃ. ಓಂ ಅರೂಪಾವ್ಯಕ್ತ್ಯಾಯ ನಮಃ. ಓಂ ಅಚಿಂತ್ಯಾಯ ನಮಃ. ಓಂ ಸೂಕ್ಷ್ಮಾಯ ನಮಃ. ಓಂ ಸರ್ವಾಂತರ್ಯಾಮಿಣೇ ನಮಃ. ಓಂ ಮನೋವಾಗತೀತಾಯ ನಮಃ. ಓಂ ಪ್ರೇಮಮೂರ್ತಯೇ ನಮಃ. ಓಂ ಸುಲಭದುರ್ಲಭಾಯ ನಮಃ. ಓಂ ಅಸಹಾಯ ಸಹಾಯಾಯ ನಮಃ. ಓಂ ಅನಾಥನಾಥ ದೀನಬಂಧುವೇ ನಮಃ. ಓಂ ಸರ್ವಭಾರಭೃತೆ ನಮಃ. ಓಂ ಅಕರ್ಮಾನೇಕಕರ್ಮ ಸುಕರ್ಮಿಣೇ ನಮಃ. ಓಂ ಪುಣ್ಯಶ್ರವಣಕೀರ್ತನಾಯ ನಮಃ. ಓಂ ತೀರ್ಥಾಯ ನಮಃ. ಓಂ ವಾಸುದೇವಾಯ ನಮಃ. ಓಂ ಸತಾಂಗತಯೇ ನಮಃ. ಓಂ ಸತ್ಪರಾಯಣಾಯ ನಮಃ. ಓಂ ಲೋಕನಾಥಾಯ ನಮಃ. ಓಂ ಪಾವನನಗಾಯ ನಮಃ. ಓಂ ಅಮೃತಾಂಶವೇ ನಮಃ. ಓಂ ಭಾಸ್ಕರಪ್ರಭಾಯ ನಮಃ. ಓಂ ಬ್ರಹ್ಮಚರ್ಯ ತಪಶ್ಚರ್ಯಾದಿ ಸುವ್ರತಾಯ ನಮಃ. ಓಂ ಸತ್ಯಧರ್ಮಪರಾಯಣಾಯ ನಮಃ. ಓಂ ಸಿದ್ದೇಶ್ವರಾಯ ನಮಃ. ಓಂ ಭಗವತೆ ನಮಃ. ಓಂ ಭಕ್ತವತ್ಸಲಾಯ ನಮಃ. ಓಂ ಸತ್ಪುರುಷಾಯ ನಮಃ. ಓಂ ಪುರುಷೋತ್ತಮಾಯ ನಮಃ. ಓಂ ಪರತತ್ವಬೋಧಕಾಯ ನಮಃ. ಓಂ ಕಾಮಾದಿಸರ್ವಜ್ಞಾನಧ್ವಂಸಿನೇ ನಮಃ. ಓಂ ಅಭೇದಾನಂದಾನುಭವಪ್ರದಾಯ ನಮಃ. ಓಂ ಸಮಸರ್ವಮತಸಮ್ಮತಾಯ ನಮಃ. ಓಂ ಶ್ರೀ ದಕ್ಷಿಣಾಮೂರ್ತಯೇ ನಮಃ. ಓಂ ಶ್ರೀ ವೆಂಕಟೇಶರಮಣಾಯೈ ನಮಃ. ಓಂ ಅದ್ಭುತಾನಂದಚರ್ಯಾಯೈ ನಮಃ. ಓಂ ಪ್ರಪನ್ನಾರ್ತಿಹರಾಯೈ ನಮಃ. ಓಂ ಸಂಸಾರ ಸರ್ವದುಃಖಕ್ಷೇಕರಾಯ ನಮಃ. ಓಂ ಸರ್ವವಿತ್ ಸರ್ವತೋಮುಖಾಯ ನಮಃ. ಓಂ ಸರ್ವಾಂತರ್ಬಹಿಸ್ಥಿತಾಯ ನಮಃ. ಓಂ ಸರ್ವಮಂಗಳಕರಾಯ ನಮಃ. ಓಂ ಸರ್ವಾಭೀಷ್ಟಪ್ರದಾಯ ನಮಃ. ಓಂ ಸಮರಸ ಸನ್ಮಾರ್ಗಸ್ಥಾಪನಾಯ ನಮಃ. ಓಂ ದ್ವಾರಕಾಮಾಯಿನೇ ನಮಃ. ಓಂ ಶಿರಡಿ ಕ್ಷೇತ್ರವಾಸಾಯೈ ನಮಃ. ಇತಿ ಅಷ್ಟೋತ್ತರ ಶತನಾಮಾವಳಿ ಸಂಪೂರ್ಣಂ. ಸಾಯಿಬಾಬಾ ಅವರ ಅಷ್ಟೋತ್ತರ ಮುಗಿದ ನಂತರ ಬಾಬಾ ಅವ್ರಿಗೆ ಮಂಗಳಾರತಿ ಮಾಡಿ ಅದರ ರಕ್ಷೆಯನ್ನು ನೀವು ಸ್ವೀಕರಿಸಬಹುದು, ಹಾಗೆ ಮನೆಯವ್ರಿಗೆಲ್ಲರಿಗೂ ಕೊಡಬಹುದು. ಇಷ್ಟು ಸರಳವಾದ ಸುಲಭವಾದ ವ್ರತವನ್ನು ನೀವು ನಂಬಿಕೆ ಮತ್ತು ಭಕ್ತಿಯಿಂದ 9 ಗುರುವಾರ ಆಚರಣೆ ಮಾಡಿದ್ರೆ ಖಂಡಿತ ನಿಮಗೆ ಒಳ್ಳೆಯ ಫಲ ಸಿಕ್ಕೇ ಸಿಗತ್ತೆ. ಈಗ ಈ ವ್ರತದ ಕಥೆಯನ್ನು ತಿಳ್ಕೊಳ್ಳೋಣ. ಇಷ್ಟೊಂದು ಅದ್ಭುತವಾದ ವ್ರತ ಹೇಗೆ ಶುರುವಾಯಿತು ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ ಬನ್ನಿ.
ಭಾರತದ ಮಧ್ಯಭಾಗದಲ್ಲಿರೋ ಗುಜರಾತ್ ರಾಜ್ಯದಲ್ಲಿ ಒಂದು ಪಟ್ಟಣದಲ್ಲಿ ಮಾಧವ ಮತ್ತು ಕೋಕಿಲ ಅನ್ನೋ ದಂಪತಿಗಳು ವಾಸ ಮಾಡ್ತಾಯಿದ್ರು. ಕೋಕಿಲ ಸಕಲ ಸಂಪನ್ನೆ, ಸಂಸ್ಕಾರವಂತ ಸಾಧ್ವಿಮಣಿ. ಅವಳು ಭಗವಂತನ ಆರಾಧಕಳಾಗಿದ್ಲು. ಇವಳ ಪತಿ ಮಾಧವ ವ್ಯಾಪಾರಿ, ಸ್ವಲ್ಪ ಕೋಪ ಹೆಚ್ಚು. ಸದಾ ಹೆಂಡತಿ ಜೊತೆ ಜಗಳ ಆಡ್ತಾ ಹೆಂಡತಿಗೆ ಬೈಯೋದು ಗದರಿಸೋದು ಮಾಡ್ತಾ ಇದ್ದ. ಆದರೂ ಕೂಡ ಕೋಕಿಲ ತುಂಬ ತಾಳ್ಮೆಯಿಂದ ಪತಿನ ಪರದೈವ ಅಂದ್ಕೊಂಡು ನಂಬಿ ಜೀವನ ಸಾಗಿಸ್ತಾ ಇದ್ಲು. ಹೀಗೆ ನಡೀತಿರ್ಬೇಕಾದ್ರೆ ಮಾಧವನ ವ್ಯಾಪಾರದಲ್ಲಿ ನಷ್ಟ ಆಗಿ ಅವನು ವ್ಯಾಪಾರನ ಮುಂದುವರ್ಸೋಕ್ಕಾಗಲಿಲ್ಲ. ಹಾಗಾಗಿ ಮನೇಲೇ ಕಾಲ ಕಳೆಯೋದಕ್ಕೆ ಶುರು ಮಾಡ್ದ. ಮನೇಲೇ ಇರ್ತಿದ್ರಿಂದ ಇನ್ನೂ ಅವನಿಗೆ ವ್ಯಾಪಾರದಲ್ಲಿ ನಷ್ಟ ಆಗಿರೋ ಕೋಪ ಹೆಚ್ಚಾಗಿರೋದ್ರಿಂದ ಹೆಂಡ್ತಿನ ಹಿಂದೆಗಿಂತ ಹೆಚ್ಚು ಬೈಯೋದು, ಹೆಚ್ಚು ಅವಮಾನಿಸೋದು ಮಾಡ್ತಾಯಿದ್ದ. ಇದರಿಂದ ಕೋಕಿಲಗೆ ಬಹಳನೇ ಮನಸ್ಸಿಗೆ ಬೇಜಾರಾಗಿತ್ತು. ಒಂದು ದಿನ ಮಧ್ಯಾಹ್ನದ ಸಮಯದಲ್ಲಿ ಒಬ್ಬ ಸಂತ ಭಿಕ್ಷೆಯನ್ನು ಬೇಡ್ತಾ ಕೋಕಿಲ ಮನೆ ಮುಂದೆ ಬಂದ. ಆಗ ಕೋಕಿಲ ಆ ಭಿಕ್ಷೆಯನ್ನು ಬೇಡ್ತಾ ಬಂದ ಸಂತನಿಗೆ ಮನೆಯಲ್ಲಿದ್ದ ಹಣ್ಣುಗಳನ್ನ ಸ್ವಲ್ಪ ಅನ್ನವನ್ನು ನೀಡಿದ್ಲು. ಆ ಸಂತ ಕೋಕಿಲ ಕೊಟ್ಟ ಹಣ್ಣನ್ನು ತಿಂದು, ನಿನಗೆ ಸಾಯಿಬಾಬಾ ಆಶೀರ್ವಾದ ಮಾಡ್ತಾರೆ, ನಿನ್ನ ಕಷ್ಟ ಎಲ್ಲ ಪರಿಹಾರ ಆಗುತ್ತೆ ತಾಯಿ ಅಂತ ಹರಿಸಿದ್ರು. ಆದರೆ ಕೋಕಿಲ ದುಃಖದಲ್ಲಿ ಸಂತೋಷ ಅನ್ನೋದು ನನ್ನ ಹಣೆಯಲ್ಲಿ ಬರ್ದಿಲ್ಲ ಅನ್ಸತ್ತೆ, ನನಗೆ ಯಾವ ರೀತಿಯೂ ಒಳ್ಳೇದಾಗೋ ಸೂಚನೆನೇ ಕಾಣ್ತಾ ಇಲ್ಲ ಅಂತ ಚಿಂತೆಯಿಂದ ನುಡಿದ್ಲು. ಆಗ ತಕ್ಷಣವೇ ಆ ಸಂತ, ನೀನೇನು ಯೋಚನೆ ಮಾಡಬೇಡ ಮಗು, ನಾನು ನಿನಗೆ 9 ಗುರುವಾರಗಳು ಶ್ರದ್ಧೆ ಭಕ್ತಿಯಿಂದ ಆಚರಣೆ ಮಾಡುವಂಥ ಒಂದು ಸುಲಭವಾದ ವ್ರತವನ್ನು ಹೇಳ್ಕೊಡ್ತೀನಿ. ಅದನ್ನು ನಂಬಿಕೆಯಿಂದ ಬಾಬಾ ಅವರ ವ್ರತವನ್ನು ಆಚರಣೆ ಮಾಡು, ಆಗ ನಿನ್ನ ಕಷ್ಟಗಳೆಲ್ಲ ಖಂಡಿತ ಪರಿಹಾರ ಆಗತ್ತೆ ಅಂತ ಹೇಳಿದ್ರು. ಅವರು ಹೇಳ್ಕೊಟ್ಟ ಹಾಗೆ ಕೋಕಿಲ ತಕ್ಷಣದಿಂದಲೇ 9 ಗುರುವಾರಗಳ ಬಾಬಾರವರ ವ್ರತವನ್ನು ಆಚರಣೆ ಮಾಡಿದ್ಲು. ಹಾಗೆ ಮಾಡ್ತಾನೆ ಪತಿ ಮಾಧವನ ವ್ಯಾಪಾರ ಮತ್ತೆ ಆರಂಭ ಆಯಿತು. ಬರೀ ಆರಂಭ ಮಾತ್ರ ಅಲ್ಲ, ಅದು ಹೆಚ್ಚು ಹೆಚ್ಚು ಲಾಭದಾಯಕವಾಗ್ತಾ ಹೋಗ್ತು. ಹಾಗೆಯೇ ಕೋಪಿಷ್ಟ ಆಗಿದ್ದ ಆತ ಶಾಂತಿ ಮತ್ತು ಸಹನೆ ತಂದ್ಕೊಂಡ. ಮನೆ ಪರಿಸ್ಥಿತಿನೇ ಪೂರ್ತಿಯಾಗಿ ಬದಲಾಯಿತು. ನಂತರ ಕೋಕಿಲ ಮಾಧವ ದಂಪತಿ ಜೀವನದಲ್ಲಿ ಐಶ್ವರ್ಯ, ಸುಖ, ಶಾಂತಿ, ನೆಮ್ಮದಿ ಸದಾ ತುಂಬಿ ತುಳುಕ್ತಾ ಇತ್ತು. ಇದನ್ನು ಕೋಕಿಲಾಳಿಂದ ತಿಳ್ಕೊಂಡ ಅವರ ಬೇರೆ ಬಂಧು ಬಳಗದವರು, ಸ್ನೇಹಿತರು ಎಲ್ಲರೂ ಈ ವ್ರತವನ್ನು ಆಚರಣೆ ಮಾಡೋಕ್ಕೆ ಶುರು ಮಾಡಿದ್ರು. ಪ್ರತಿಯೊಬ್ಬರಿಗೂ ಅವ್ರವ್ರ ಜೀವನದಲ್ಲಿ ಇದ್ದಿದ್ದ ಕಷ್ಟ ಎಲ್ಲ ಕಳೀತು, ಅವರು ಬೇಡಿದ್ದೆಲ್ಲ ನಡೀತು. ಹೀಗೆ ಇದು ಒಬ್ಬರಿಂದ ಒಬ್ಬರಿಗೆ ಹರಡಿ ಎಲ್ಲರೂ ಇದರ ಪ್ರಯೋಜನವನ್ನು ಪಡ್ಕೊಳ್ತಾ ಇದ್ದಾರೆ, ಎಲ್ಲರೂ ಇದರಿಂದ ಶುಭ ಫಲನ ಪಡ್ಕೊಳ್ತಾ ಇದ್ದಾರೆ. ತಾವು ಕೂಡ ಈ ವ್ರತವನ್ನು ಮಾಡಿ ಈ ವ್ರತದಿಂದ ಒಳ್ಳೆ ಲಾಭವನ್ನು ಪಡೀರಿ. ಬಾಬಾರವರ ಕೃಪಾಶೀರ್ವಾದ ನಿಮ್ಮ ಮೇಲಿರಲಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಓಂ ಸಾಯಿರಾಮ್.